ಬ್ಯಾಂಕ್ ಮ್ಯಾನೇಜರ್ ಆಗ್ಬೇಕಂತೇಳಿ ನನ್ನ ಆಸೆ ಐತಿ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದ್ರೆ ವಿಶೇಷವಾಗಿ SSLC ವಿದ್ಯಾರ್ಥಿಗಳು ಅಂದ್ರೆ ಮಡಿವಾಳ ಸಮಾಜದ SSLCಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಅವರ ಸಮಾಜದ ಎಲ್ಲರೂ ಇಲ್ಲಿ ಸಮಾಜದ ಹಿರಿಯರೆಲ್ಲ ಇಲ್ಲಿ ಅವರನ್ನ ಗೌರವಿಸುವಂತ ಕೆಲಸ ಮಾಡಿದ್ದಾರೆ. ಸೊ ಇವತ್ತು ನಾವು ಏನು ಗೌರವ ಪಡೆಯುವಂತ ವಿದ್ಯಾರ್ಥಿಗಳನ್ನ ನಾವು ಮಾತಾಡ್ಸೋತ ಹೋಗ್ತೀನಿ. ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಅದಿತಿ ನಾಗರಾಜ್ ಮಡಿವಾಳ.
ಯಾವರು?
ಶಿರೂರು ಬಾಗಲಕೋಟೆ.
ಎಷ್ಟು ಅಂಕಗಳನ್ನ ಗಳಿಸಿದ್ರಿ ನೀವು?
608.
ಓಕೆ, ಹೇಗೆ ಅನಿಸ್ತದೆ ನಿಮಗೆ?
ಭಾಳ ಖುಷಿ ಆಗ್ತಿದೆ.
ಈಗ ನಿಮ್ಮ ಸಮಾಜದವರೆಲ್ಲ ಈಗ ಒಂದು ಫಂಕ್ಷನ್ ಮಾಡಿ ಮತ್ತೆ ನಿಮಗೆ ಸನ್ಮಾನ ಮಾಡಿದ್ದಾರೆ, ಹೇಗೆ ಅನಿಸ್ತದೆ?
ಅಷ್ಟು ದೂರ ಇದ್ದು ಗುರುತಿಸ್ಯಾರಲ್ರಿ, ಫುಲ್ ಖುಷಿ ಆಗ್ತಿದೆ. ಮತ್ತೆ ಇನ್ನೂ ಸ್ವಲ್ಪ ಬರ್ಬೋದಿತ್ತು ಅಂತಂತ ಅನಿಸ್ತಾ ಇದೆ.
ಇನ್ನೂ ಹೆಚ್ಚಿಗೆ. ಓಕೆ, ಈ ಒಂದು ಅಂಕಗಳನ್ನ ಹೆಚ್ಚಿಗೆ ಅಂಕಗಳನ್ನ ನೀವು PUCಯಲ್ಲಿ ಮಾಡ್ರಿ ಅಂತ ಹೇಳ್ತಾ ತಮಗೆ ಧನ್ಯವಾದಗಳು. ಜೊತೆಗೆ ಇಂಥ ಒಂದು ಕಾರ್ಯಗಳು ಎಲ್ಲ ಕಡೆ ನಡೀತಾ ಇರಲಿ. ಮತ್ತೆ ಜೊತೆಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ? ಈಗ 9th ಹೋಗ್ತಾ ಇರ್ತಾರೆ ಮತ್ತೆ 10th ಹೋಗ್ತಾ ಇರ್ತಾರೆ, ಅವ್ರಿಗೆ ಏನು ಸಂದೇಶವನ್ನು ಕೊಡ್ತಾರೆ?
ಈಗಿನ ಜನ್ರೇಷನ್ ಪ್ರಕಾರ ಎಕ್ಸಾಮ್ ಫುಲ್ ಸ್ಟ್ರಿಕ್ಟ್ ಆಗಿದೆ. ಆದ್ದರಿಂದ ಅವರು ತಮ್ಮಲ್ಲೇ ಸ್ವಂತ ಬುದ್ಧಿಯನ್ನು ಇಟ್ಕೊಂಡು ಬೇರೆ ಕಡೆ ಹುಡುಕಬಾರ್ದು, ಹೆಚ್ಚಾಗಿ ಓದಬೇಕು ಅಂತ ಹೇಳಿ.
ಏನ್ ಗುರಿ ಇದೆ ನಿಮ್ಗೆ?
ನನಗೆ ಡಾಕ್ಟರ್.
ಡಾಕ್ಟರ್. ಓಕೆ, ನಿಮ್ಮ ಡಾಕ್ಟರ್ ಕನಸು ಒಳ್ಳೇದಾಗ್ಲಿ, ಶುಭವಾಗ್ಲಿ, ಒಳ್ಳೇದಾಗ್ಲಿ. ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಕುಮಾರ್ ಹನುಮಂತ್ ಮಡಿವಾಳ.
ಯಾವ ಊರು?
ನಮ್ದು ಮಿರ್ಜಿ.
ನಿಡಸೋಸಿ.
ಮಿರ್ಜಿ.
ಮಿರ್ಚಿ. ಓಕೆ, ಹೇಗೆ ಅನಿಸ್ತದೆ ನಿಮ್ಮ ಸಮಾಜದವರೆಲ್ಲ ನಿಮ್ಗೆ ಸನ್ಮಾನ ಮಾಡಿದ್ದಾರೆ?
ಖುಷಿ ಆಗ್ತದೆ ಸರ್.
ಏನು ಗುರಿಯನ್ನ ಇಟ್ಕೊಂಡಿದ್ದೀರಾ?
ನಾವು ಇಂಜಿನಿಯರಿಂಗ್ ಸರ್.
ಇಂಜಿನಿಯರಿಂಗ್. ಓಕೆ, ಒಳ್ಳೇದಾಗ್ಲಿ.
Thank you.
ನಮಸ್ತೆ, ತಮ್ಮ ಹೆಸರು?
ಸ್ನೇಹ ಹನುಮಂತ್ ಮಡಿವಾಳ.
ಯಾವ ಊರು?
ತಲ್ಲೂರು.
ಎಷ್ಟು ಅಂಕಗಳನ್ನ ನೀವು ಗಳಿಸಿದ್ರಿ?
518.
ಓಕೆ, ಏನ್ ಕನಸಿದೆ ಮುಂದೆ?
ಡಾಕ್ಟರ್.
ಡಾಕ್ಟರ್. ಒಳ್ಳೇದಾಗ್ಲಿ. ಡಾಕ್ಟರ್ ಆದ್ಮೇಲೆ ಮತ್ತೆ ಈ ಒಂದು ಸಮಾಜದವರು ನಿಮ್ಮನ್ನ ಗುರುತಿಸಿ ಸನ್ಮಾನ ಮಾಡುವಂತಾಗ್ಲಿ, ಮತ್ತೆ ನಾವು Mudalgi Talents ಅಲ್ಲಿ ನಾವು ವಿಶೇಷ ಸಂದರ್ಶನ ಮಾಡುವಂತಾಗ್ಲಿ ಅಂತ ಆಶಿಸ್ತೀವಿ. ನಮಸ್ತೆ.
ದೀಪಾ ನಿಂಗಪ್ಪ ಪರೀಟ ನನ್ನ ಹೆಸರು.
ಓಕೆ, ಯಾವ ಊರು?
ಕೊಂಟಗೋಡಿಯಿಂದ ರೀ, ಮುಧೋಳ ಡಿಸ್ಟ್ರಿಕ್ಟ್.
ಓಕೆ, ಹೇಗೆ ಅನಿಸ್ತಾ ಇದೆ ನಿಮ್ಗೆ ಈ ಸಮಾಜದಲ್ಲಿ?
ಖುಷಿ ಆಗುತ್ತೆ. ಇದರಿಂದ ಹಲವಾರು ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಓದೋದಾಗಿ ಇಂಟ್ರೆಸ್ಟ್ ಮೂಡಿಸ್ತಾರೆ. ಮತ್ತು ನಮಗೂ ಎಲ್ಲ ಎಜುಕೇಶನ್ ಚಲೋ ಕೊಡ್ತಾರೆ ಮನ್ಯಾಗ. ಅವರಿಂದಾಗಿ ಅವ್ರ ಹೆಲ್ಪಿಂದ ನಾವು ಇಷ್ಟು ಮುಂದೆ ಬರೋಕ್ಕಾಗುತ್ತೆ. ಸೊ BCom admission ಮಾಡೀವಿ, ಬ್ಯಾಂಕ್ ಮ್ಯಾನೇಜರ್ ಆಗ್ಬೇಕಂತೇಳಿ ನನ್ನ ಆಸೆ ಐತಿ. ಮನ್ಯಾನವ್ರು ಹೆಲ್ಪ್ ಮಾಡ್ತಾರೆ. ಸೊ ಕನ್ಸು ಈಡೇರ್ಸತ್ತೆ ಅಂತ ಅನ್ಕೊಂಡಿನಿ.
ಈಗ ವಿಡಿಯೋನ ನಿಮ್ ಸಮಾಜದವರೆಲ್ಲ ನೋಡತ್ತಾರೆ, ಅವ್ರ ಒಂದ್ ಕನಸು ಇಟ್ಕೊಂಡಿರ್ತಾರೆ, ಅಕ್ಕ ನಂಗೆ ನಾವ್ ಆಗ್ಬೇಕಂತ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಏನಿಲ್ಲ, ಮನ್ಯಾನವ್ರ ಸಪೋರ್ಟ್ ಇದ್ರೆ ಆರಾಮಾಗಿ ಎಲ್ಲ ಚಂದಂಗೆ ಮನ್ಯಾನವ್ರದ್ದೆಲ್ಲ ಕಷ್ಟ ಎಲ್ಲ ತಿಳ್ಕೊಂಡು ಹೆಲ್ಪ್ಫುಲ್ ಆಗಿ ಓದಿದ್ರೆ ಎಲ್ಲ ಮುಂದೆ ಬರ್ತಾರೆ. ಕಷ್ಟಪಟ್ಟು ಓದು ಬದ್ಲು ಇಷ್ಟಪಟ್ಟು ಓದಿದ್ರೆ ಆಗ ಹಾಗೂ ಶಿಕ್ಷಕರ ಸಹಾಯದಿಂದ ಎಲ್ಲ ಓದಿದ್ರೆ ಚಲೋ ಬರ್ತೈತೆ ಅಂತ.
Thank you. ನಮಸ್ತೆ. ನಿಮ್ಗೆ ಎಷ್ಟು ಅಂಕಗಳು ಬಂದಿದೆ ಮತ್ತೆ ಎಲ್ಲಿಂದ ಬಂದಿದೆ?
ನಾವು 510 ಅಂಕಗಳಿಗೆ ನಾವು ವೆಂಕಟಾಪುರ ಗೋಕಾಕ್ ತಾಲೂಕು.
ಓಕೆ, ಅಪ್ಪ ಅಮ್ಮ ಎಲ್ಲ ಹೆಂಗ ನಿಮ್ಗೆ ಸಪೋರ್ಟ್ ಕೊಡ್ತಾರ ಅಂತ ಓದ್ಲಿಕ್ಕೆ?
ಚೆನ್ನಾಗಿ ಸಪೋರ್ಟ್ ಕೊಡ್ತಾರೆ.
ಈಗ ಏನ್ ಗುರಿ ಇದೆ ಅಂತ?
ನಾ ಕಲೆಕ್ಟರ್ ಆಗ್ಬೇಕು.
ಕಲೆಕ್ಟರ್. ಓಕೆ, ಆಗ್ಲಿ, ಕಲೆಕ್ಟರ್ ಹುದ್ದೆಯನ್ನ ಅಲಂಕರಿಸಿ ಮತ್ತೆ ಮೂಡಲಗಿ ಬಂದು ಸನ್ಮಾನ ಪಡೆಯುವಂತಾಗ್ಲಿ ಅಂತ ವಿಶೇಷ. ನಮಸ್ತೆ.
ತಮ್ಮ ಹೆಸರು?
ಶ್ರದ್ಧಾ ಸುರೇಶ್ ಮಡಿವಾಳ.
ಯಾವ ಊರು?
ಕರೋಶಿ, ಕರೋಶಿ.
ಕರೋಶಿ. ಸೊ ಹೇಗೆ ಅನಿಸ್ತಾ ಇದೆ ನಿಮ್ಮ ಸಮಾಜದವ್ರು ಇಂಥ ಒಂದು ಸನ್ಮಾನ ಮಾಡೋದಕ್ಕೆ?
ತುಂಬಾ ಸಂತೋಷ ಆಗ್ತಾ ಇದೆ.
ಅಪ್ಪ ಅಮ್ಮ ಎಲ್ಲ ಹೆಂಗ್ ಖುಷಿ ಪಡ್ತಾರೆ?
ತುಂಬಾ ಅಂದ್ರೆ ತುಂಬಾ.
ಓಕೆ, ಏನ್ ಗುರಿಯನ್ನ ಇಟ್ಕೊಂಡಿದ್ದಾರೆ?
ಡಾಕ್ಟರ್.
ಓಕೆ, ನಿಮ್ಮ ಒಂದು ಎಲ್ಲಾ ಗುರಿಗಳು ಆದಷ್ಟು ಬೇಗ ನೆರವೇರಲಿ ಅಂತ ನಾವು ಆಶಿಸ್ತಾ, ಇಂಥ ಒಂದು ಸಮಾಜವನ್ನ ಪಡೆದಂತ ನೀವೇ ಧನ್ಯರು. ಮತ್ತೆ ಈಗೇನ್ ಸನ್ಮಾನ ಪಡ್ಕೊಂಡ್ರೆ ನೀವು ಎಲ್ಲ ಗುರಿಯನ್ನ ಮುಟ್ಟಿದ ಮೇಲೆ ಮತ್ತೆ ಅವರು ಗುರುತಿಸುವಂತಾಗ್ಲಿ ಅಂತ ಹೇಳ್ತಾ, ಇನ್ನೊಂದು ವಿಶೇಷ ಮಾಹಿತಿಯನ್ನ ಕೊಡ್ತೀನಿ ನಾನು ಈ ಸಮಾಜದವ್ರಿಗೆ. ಯಾಕಂದ್ರೆ ಒಂದು ಸಮಾಜ ಬೆಳಿಬೇಕಾದ್ರೆ ಇಂಥವನ್ನೆಲ್ಲ ಮಾಡ್ಬೇಕು. ಇಂಥವೆಲ್ಲ ಮಾಡಿದ್ರೆ ಅವ್ರೊಂದು ಖುಷಿ ಆಗ್ತೈತೆ ಮತ್ತು ಅವ್ರ ತಂದೆ ತಾಯಿಗಳಿಗೂ ಖುಷಿ ಆಗ್ತದೆ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.